Sasihitlu ಬೀಚ್ನಲ್ಲಿ ಒಂದು ಪ್ಯಾಡಲ್ ಇಂಟರ್ನ್ಯಾಷನಲ್ Festival ನಡೀತಾ ಇರುವಂಥದ್ದು. ಇಲ್ಲಿ ಇವತ್ತಿನಿಂದ ಮೂರು ದಿನಗಳ ಕಾಲ ಪ್ಯಾಡಲ್ ಇಂಟರ್ನ್ಯಾಷನಲ್ Festival ನಡೀತಾ ಇದೆ. ಇಲ್ಲಿ ನೋಡ್ಬೋದಾಗಿದೆ, ಏನು ಇಂಟರ್ನ್ಯಾಷನಲ್ ಲೆವೆಲ್ನ ಈ ಒಂದು ಫೆಸ್ಟಿವಲ್ನಲ್ಲಿ ವಿವಿಧ ದೇಶಗಳು ಮತ್ತು ವಿವಿಧ ರಾಜ್ಯಗಳಿಂದ ಸಾಕಷ್ಟು ಜನ ಈ ಒಂದು ಪೆಡ್ಲರ್ಸ್ ಬಂದಿದ್ದಾರೆ. ಏನು ಈ ಒಂದು ಸ್ವಿಮ್ಮರ್ಸ್ ಏನಿದ್ದಾರೆ ಅವರು ಇಲ್ಲಿ ಪೆಡಲ್ ಮಾಡಲಿಕ್ಕೆ ಬಂದಿರುವಂಥದ್ದು. ಇಲ್ಲಿ ಸಾಕ್ ಮೂರು ದಿನಗಳ ಕಾಲ ಆಯೋಜನೆಯಾಗಿರುವಂತಹ ಈ ಒಂದು ಇಂಟರ್ನ್ಯಾಷನಲ್ Festival ಏನು ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆ ಸಹಭಾಗಿತ್ವದಲ್ಲಿ ಖಾಸಗಿ ಸಂಸ್ಥೆಗಳು ಮಾಡ್ತಾ ಇರುವಂಥದ್ದು. ಸದ್ಯಕ್ಕೆ ಮಂಗಳೂರಿನ Sasihitlu Beach ಏನಿದೆ, ಇದು ಒಂದು ಪ್ರಾಶಸ್ತ್ಯವಾಗಿರುವಂತಹ ಬೀಚನ್ನು ಇವರು ಆಯ್ಕೆ ಮಾಡ್ಕೊಂಡಿದ್ದಾರೆ. ಸೊ ಇವತ್ತಿನಿಂದ ಆ ಮೂರು ದಿನಗಳ ಕಾಲ ಕಾಂಪಿಟಿಷನ್ ನಡೆಯುತ್ತೆ. ಗೆದ್ದವರಿಗೆ ವಿಶೇಷವಾದ ಬಹುಮಾನಗಳು ಕೂಡ ಇರುತ್ತೆ. ಮತ್ತು ಇದಕ್ಕೆ ವಿಶೇಷವಾಗಿ ಸಾಕಷ್ಟು ದೇಶಗಳಿಂದ ಸಾಕಷ್ಟು ಕ್ರೀಡಾಪಟುಗಳು ಇಲ್ಲಿಗೆ ಆಗಮಿಸಿರುವಂಥದ್ದು. ಅಂದರೆ ಕರಾವಳಿಯಲ್ಲಿ ಸಾಕಷ್ಟು ಬಿಸಿಲು ಬಿಸಿಲಿನ ಬೇಗೆ ಹೆಚ್ಚಾಗಿರುವಂಥದ್ದು. ಸೊ ಈ ಸಂದರ್ಭದಲ್ಲಿ ಇಂತಹ ಕ್ರೀಡೆಗಳು ಸಖತ್ ಕಿಕ್ ಕೊಡುತ್ತೆ, ಸಖತ್ ಮಜಾ ಕೊಡುತ್ತೆ. ಅದರಿಂದಾಗಿ ಈಗ ಸಾಕಷ್ಟು ಇಂತಹ ಕ್ರೀಡೆಗಳನ್ನು ಇಲ್ಲಿ ಆಯೋಜನೆ ಮಾಡಿರುವಂಥದ್ದು. ಇದನ್ನು ನೋಡಲಿಕ್ಕೂ ಕೂಡ ಸಾಕಷ್ಟು ಜನರು ಇಲ್ಲಿ ಬಂದಿರುವುದನ್ನು ಇಲ್ಲಿ ನೋಡ್ಬೋದಾಗಿದೆ. ಅಂದರೆ ಸಾಕಷ್ಟು ಮಂಗಳೂರು ಸೇರಿದಂತೆ ವಿವಿಧ ಕಡೆಯಿಂದ ಈ ಒಂದು ಕ್ರೀಡಾಸಕ್ತರು ಇದನ್ನ ನೋಡಲಿಕ್ಕೆ ಇಲ್ಲಿ ಬಂದಿರೋದನ್ನ ಇಲ್ಲಿ ನೋಡ್ಬೋದಾಗಿದೆ. ಇವತ್ತು ಇನಾಗ್ರೇಷನ್ ಆಗಿದೆ. ಇನ್ನು ಎರಡು ಮೂರು ದಿನಗಳ ಕಾಲ ಈ ಒಂದು ಕಾರ್ಯಕ್ರಮ ನಡೆಯುತ್ತೆ. ಇಲ್ಲಿ ಸಾಕಷ್ಟು ಜನರು ಬಂದಿರುವಂಥದ್ದನ್ನು ಇಲ್ಲಿ ನೋಡ್ಬೋದಾಗಿದೆ. ಸೊ ಈ ಒಂದು Festival ಅಂದರೆ ಇತ್ತೀಚೆಗೆ ನಡೆದಿರಲಿಲ್ಲ, ಇವಾಗ ನಡೀತಾ ಇರುವಂಥದ್ದು. ಸೊ ಇಲ್ಲಿ ಏನು ಕಾಂಪಿಟಿಷನ್ ಕೂಡ ಈಗ ಆರಂಭವಾಗಿದೆ. ಅಲ್ಲಿ ನೋಡ್ಬೋದಾಗಿದೆ, ಒಂದು ರೌಂಡನ್ನು ಮುಗಿಸಿ ಪೆಡಲ್ ಮಾಡ್ಕೊಂಡು ಇಲ್ಲಿ ರೀಚ್ ಆಗ್ತಾ ಇರೋದನ್ನು ನೋಡ್ಬೋದಾಗಿದೆ. ಆ ಭಾಗದ ಈ ಭಾಗದಿಂದ ಹೋಗಿ ಅಲ್ಲಿ ಏನು ಅವ್ರು ಮಾರ್ಕ್ ಮಾಡಿದ್ದಾರೆ, ಆ ಕಡೆಯಿಂದ ಬಂದು ಇಲ್ಲಿ ಇರುವಂತಹ ಏನು ಆರ್ಚ್ ಏನಿದೆ ಇಲ್ಲಿ ಎಂಟರ್ ಆಗಬೇಕು. ಇಲ್ಲಿ ಎಂಟರ್ ಆದರೆ ಅದು ಈ ಒಂದು ಪಾಯಿಂಟ್ನ ಎಂಟರ್ ಆದ ನಂತರ ಅವರು ವಿನ್ ಆಗಿದ್ದಾರೆ ಅಂತ ಹೇಳಿ ಇಲ್ಲಿಗೆ ಅವರು ಮೆನ್ಷನ್ ಮಾಡುವಂಥದ್ದು. ಸದ್ಯಕ್ಕೆ ಕರಾವಳಿಗರಿಗೆ ಇನ್ನೂ ಎರಡು ದಿನಗಳ ಕಾಲ ಅವಕಾಶ ಇದೆ, ಇಲ್ಲಿಗೆ ಬಂದು ಇದನ್ನ ಎಂಜಾಯ್ ಮಾಡ್ಬೋದಾಗಿದೆ. ಕ್ಯಾಮ್ರಾಮನ್ ವಿಲ್ಫ್ರೆಡ್ ಜೊತೆ ಪೃಥ್ವಿರಾಜ್ ಬೊಮ್ಮನಾಕೆರೆ, ಟಿವಿ ನೈನ್, ಮಂಗಳೂರು.